Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಸಮ್ಮರ್ ಹಾಲಿಡೇಸ್ಗೆ ಅಂತ ಎಲೆಕ್ಷನ್ ಕೂಡ ಇದೆ ಅಂತ ಮನೆಗೆ, ಅಮ್ಮನ ಮನೆಗೆ ಬಂದಿದ್ದನ್ನು ನೋಡಿದ್ರಿ. ಅಮ್ಮನ ಮನೆಯಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ದೊಡ್ಡಪ್ಪನಿಂದ ಕಾಲ್ ಬಂತು. ಅವ್ರದ್ದೊಂದು ಹರಕೆ ಇತ್ತಂತೆ, ಒಂದು ಕುರಿ ಕಡಿಸ್ಬೇಕು ಅಂತ ಹರಕೆ ಹೊತ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ನಮ್ಮ ಊರಿಂದ ಹಾಗೆ ಬೆಂಗಳೂರಿಂದ ನಮ್ಮ ಸುತ್ತಮುತ್ತ ಇರೋ ಎಲ್ಲ ರಿಲೇಟಿವ್ಸ್ಗೂ ಫ್ರೆಂಡ್ಸ್ಗೂ ಎಲ್ಲ ಇನ್ವೈಟ್ ಮಾಡಿದರು. ಹಾಗೆ ನಮಗೂ ಇನ್ವೈಟ್ ಮಾಡಿದರು. ಇಲ್ಲಿಂದ ಒಂದು ಒನ್ ಅವರ್ ದೂರದಲ್ಲಿರುವಂಥ ಅಂತರಕಟ್ಟಮ್ಮ ಟೆಂಪಲ್ ಏನಿದೆ ಅಂತರಗಟ್ಟೆಯಲ್ಲಿ, ಆ ಟೆಂಪಲಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ. ಸೊ ನಾವು ಕೂಡ ಬೆಳಗ್ಗೆನೇ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗಿದ್ದೀವಿ. ಇನ್ನು ಅತ್ತೆ ಮಾವ ಎಲ್ಲರೂ ಊರಿಂದ ಬರೋರಿದ್ದಾರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಇನ್ನೂ ಬಂದಿಲ್ಲ. ಬಂದ ತಕ್ಷಣವೇ ಪೂಜೆ ಸಾಮಾನೆಲ್ಲ ತೊಗೊಂಡಿಟ್ಕೊಂಡು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಬಂದ ಮೇಲೆ ಹೋಗಿ ಪೂಜೆ ಮಾಡ್ಸೋಣ ಅಂತ ಇಲ್ಲಿ ಬೆಳಗ್ಗೆನೇ ಪೂಜೆ ಮಾಡಿಸಿ ದೇವ್ರ ಹತ್ರ ಕುರಿಯೆಲ್ಲ ಕಡ್ದು ಕುಕ್ಕಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಿಮಗೆ ಅಲ್ಲಿ ಹತ್ತಿರ ಹೋಗಿ ತೋರಿಸ್ತೀನಿ ಏನೇನು ಕುಕ್ ಮಾಡ್ತಾ ಇದ್ದಾರೆ ಅಂತ. ಸೊ ನಾವು ಈ ಕಡೆ ಎಲ್ಲ ಒಂದು ಶಾಮಿಯಾನ ಥರ ಹಾಕಿದ್ರಲ್ಲ, ಅದ್ರ ಕೆಳಗೆ ಕೂತಿದ್ದೀವಿ. ತುಂಬ ಬಿಸಿಲಿತ್ತು. ಶಾಮಿಯಾನ ಕೆಳಗೆ ಒಂಚೂರು ಗಾಳಿ ಬೀಸ್ತಾ ಇತ್ತು, ಸ್ವಲ್ಪ ಕೂಲ್ ಅನಿಸ್ತಾ ಇತ್ತು. ಇಲ್ಲಿ ಕೂತ್ಕೊಂಡು ನಾನು, charith, ಅಮ್ಮ, ದಿಯಾ ಎಲ್ಲ ಆಟ ಆಡ್ತಾ ಇದ್ವಿ. ಮೆನು ಅಲ್ಲಿ ಹೋಗಿದ ತಕ್ಷಣ ಪ್ರಸಾದ ಥರ ಒಂದು ಜಸ್ಟ್ ಸಾಲ್ಟ್ ಮತ್ತು ಟರ್ಮರಿಕ್ ಹಾಕಿರೋವಂಥ ಮೀಟ್ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲ ಹಾಕಿ ಮಾಡಿರೋವಂಥ ಸ್ವೀಟ್ ಕೊಟ್ಟಿದ್ದರು. ಅದನ್ನು ತಿಂದಮೇಲೆ ಇಲ್ಲಿ ಕುಕ್ಕಿಂಗಿಗೆ ಮಟನ್ ಗ್ರೇವಿ ಶೇರ್ವಾ ಥರ ಒಂದು ಮಾಡ್ತಿದ್ದಾರೆ, ಇನ್ನೊಂದು ಥಿಕ್ ಗ್ರೇವಿ ಮಾಡ್ತಾ ಇದ್ದಾರೆ. ಸೊ ಎರಡು ಥರ ಗ್ರೇವಿ ಜೊತೆಗೆ ಚಿಕನ್ ಡ್ರೈ ಕೂಡ ಮಾಡ್ತಾ ಇದ್ದಾರೆ. ಡ್ರೈಯಲ್ಲೂ ಸ್ವಲ್ಪ ಗೊಜ್ಜು ಗೊಜ್ಜು ಥರನೇ ಇತ್ತು. ಅದ್ರ ಜೊತೆಗೆ ಗೀ ರೈಸ್ ಕೂಡ ಮಾಡ್ತಾ ಇದ್ದಾರೆ. ಗೀ ರೈಸ್ ಕೂಡ ತುಂಬ ಚೆನ್ನಾಗಿತ್ತು. ಗೀ ರೈಸು ಮತ್ತು ಶೇರ್ವಾ ಕಾಂಬಿನೇಷನಲ್ಲಿ, ಹಾಗೆಯೇ ಥಿಕ್ ಗ್ರೇವಿ ಕೂಡ ಸೈಡಲ್ಲಿ. ನಾನ್ ವೆಜ್ಜಲ್ಲಿ ಮಟನ್ ತಿಂದೇ ಇಲ್ದಿರೋರಿಗೆ ಅಂತ ಚಿಕನ್ ಕೂಡ ಮಾಡಿಸಿದ್ರು. ಆ್ಯಕ್ಚುಲಿ ನಾನು ಕುಕ್ಕಿಂಗ್ ಮಾಡ್ತಿರೋದು ಹಾಗೆ ಪೂಜೆ ಮಾಡ್ತಿರೋದು ಎಲ್ಲನೂ ಕ್ಲಿಪ್ಪಿಂಗ್ಸ್ ಹಾಕಿದ್ದೆ. ಕೆಲವ್ರಿಗೆ ಅನ್ಕಂಫರ್ಟೇಬಲ್ ಆಗ್ಬೋದೇನೋ ಅನ್ನೋ ಉದ್ದೇಶದಿಂದ ನಾನು ಅದನ್ನೆಲ್ಲ ಸ್ವಲ್ಪ ಎಲಿಮಿನೇಟ್ ಮಾಡಿದ್ದೀನಿ. ನಮ್ಮಲ್ಲೇ ಕೆಲವೊಬ್ಬರು ಪ್ಯೂರ್ ವೆಜಿಟೇರಿಯನ್ಸ್ ಇರ್ತಾರೆ, ಅವ್ರಿಗೆ ನೋಡೋಕ್ಕೆ ಕೆಲವೊಂದು ಸಲ ಸರಿ ಹೋಗ್ದಲ್ಲೇ ಇರ್ಬೋದು ಅನ್ನೋ ಕಾರಣದಿಂದ ತೆಗ್ದಿದ್ದೀನಿ. ಸೊ ಬೇರೆಯವ್ರಿಗೆ ಗೊತ್ತಿರುತ್ತೆ ಹೇಗೆಲ್ಲ ನಡೆಯುತ್ತೆ ಅಂತ ಪೂಜೆಗಳು ಮತ್ತು ಅಡುಗೆ ಕಾರ್ಯಕ್ರಮ ಎಲ್ಲ. ನಮ್ಮ ಚಿಕ್ಕತ್ತೆ ಮೊಮ್ಮಗ ಅಂದರೆ ನಮ್ಮ ಅಕ್ಕನ ಮಗ ಪೂರಬ್ ಕೂಡ ಬಂದಿದ್ದಾನೆ. ಅವನಿಗೆ ನಾವೆಲ್ಲರೂ ಇಲ್ಲಿ ಬಂದಿರೋದು ಗೊತ್ತೇ ಇಲ್ಲ. ಫುಲ್ಲು ನಮ್ಗೆ ನೋಡಿ ನೀವು ಯಾವಾಗ ಬಂದ್ರಿ ಅಂತ ಫುಲ್ ಖುಷಿಯಾಗ್ಬಿಟ್ಟ. charith ಜೊತೆ ಆಟ ಆಡ್ತಾ ಇದ್ದ. ಸೊ ಇದು ನಮ್ಮ ಮನೆ ದೇವ್ರ ದೇವಸ್ಥಾನ ಅಂತರಘಟ್ಟಮ್ಮ ಟೆಂಪಲ್ಲು, ಅಂತರಗಟ್ಟೆ ಅನ್ನೋ ಊರಲ್ಲಿದೆ, ಹೊಸದುರ್ಗದಲ್ಲಿ ಬರುತ್ತೆ ಇದು. ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಆಗಲೇ ಅಡುಗೆ ಎಲ್ಲ ರೆಡಿ ಆಗಿಬಿಟ್ಟಿತ್ತು. ಫಸ್ಟ್ ಬ್ಯಾಚು ಊಟ ಕೂಡ ಕೂತಿದ್ರು.
ಇಷ್ಟು ಬೇಗ ರೆಡಿ ಮಾಡಿಬಿಟ್ರಾ, ಇನ್ನೂ ನಾವು ಹೋಗುವಾಗ ಇನ್ನೂ ಕುಕ್ ಮಾಡ್ತಾಯಿದ್ರು ಅಂತ ಅನಿಸ್ತು. ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಳಗಡೆ ಇಟ್ಟಿರೋದು ಚಿಕನ್ ಡ್ರೈ ಕಮ್ ಗ್ರೇವಿ, ಮತ್ತು ಇದು ನಾನು ಹೇಳಿದ್ನಲ್ಲ ಮಟನ್ದು ಥಿಕ್ ಗ್ರೇವಿ ಅಂತ ಅದು. ಮತ್ತು ಈಗ ಓಪನ್ ಮಾಡಿ ತೋರಿಸ್ತಾ ಇರೋದು ಘೀ ರೈಸು. ಮತ್ತು ಈ ಕಡೆ ಇನ್ನೂ ಸ್ಟವ್ ಮೇಲೆ ಇಟ್ಟಿದ್ದಾರಲ್ಲ, ಕುಕ್ ಆಗ್ತಾ ಇದೆ ಅಲ್ಲ, ಇದು ಶೇರ್ವಾ. ಶೇರ್ವಾ ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದ್ರು. ಅತ್ತೆ ಸಮ್ಯಕ್ಕೆ ಕರ್ಕೊಂಡು ಬಂದಿದ್ರು, ಅಂದರೆ ಸ್ವಾತಿ ಪಾಪುನ. ಸ್ವಾತಿ ಆಫೀಸ್ಗೆ ಹೋಗಿರ್ತಾಳಲ್ಲ, ಸೊ ಅತ್ತೆ ಜೊತೆನೇ ಇರ್ತಾನೆ ಇವನು. ಅವರನ್ನು ಕರ್ಕೊಂಡು ಬಂದಿದ್ದರು. ಅವನಿಗೆ ಊಟ ಎಲ್ಲ ಅಲ್ಲಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದರು. ಇಲ್ಲೊಂದು ಚಿಕ್ಕ ಮನೆ ವರಾಂಡ ನಮಗೆ ಯೂಸ್ ಮಾಡ್ಕೊಳ್ಳೋಕೆ ಪರ್ಮಿಷನ್ ಕೊಟ್ಟಿದ್ದರು, ಮಕ್ಕಳಿಗೆಲ್ಲ ತಿನ್ಸೋಕ್ಕೆ ಆಟ ಆಡ್ಸೋಕ್ಕೆ ಅಂತ. ಇಲ್ಲಿ ಕೂರಿಸ್ಕೊಂಡು ಅವನಿಗೆ ಊಟ ಮಾಡಿಸ್ತಾಯಿದ್ರು. ಅವನು ಫುಲ್ ಜಾಲಿ ಮೂಡಲ್ಲಿದ್ದ, ಎಲ್ಲರ ಜೊತೆನೂ ಚೆನ್ನಾಗಿ ಆಟ ಆಡಿಕೊಂಡು ಊಟ ಮಾಡ್ತಾಯಿದ್ದ.
Good boy.
So ನಾವು ಕೂಡ ಊಟ ಮಾಡಿಕೊಂಡು ವಾಪಸ್ ಹೊರಡ್ತಾ ಇದ್ದೀವಿ. ತುಂಬ ಬಿಸಿಲು, ಈ ಬಿಸಿಲಲ್ಲಿ ಮಕ್ಕಳ ಸ್ಕಿನ್ ಕೇರು ತುಂಬ ಇಂಪಾರ್ಟೆಂಟು. ನಾನು ಹೇಗೆ ಕೇರ್ ತೊಗೋತಾ ಇದ್ದೀನಿ charith ಸ್ಕಿನ್ ಬಗ್ಗೆ ಇಷ್ಟು ಸಮ್ಮರ್ ಹೀಟಲ್ಲಿ, ಯಾಕಂದರೆ ಆಟ ಆಡೋಕ್ಕೆ ಅಂತ ಹೊರಗೆ ಹೋಗೇ ಹೋಗ್ತಾರೆ ಮಕ್ಕಳು, ಮನೇಲಿ ಹಿಡ್ಕೊಂಡು ಕೂರೋಕ್ಕಾಗೋದಿಲ್ಲ. ಬಟ್ ಹೋಗೋಕ್ಕೂ ಮುಂಚೆ ಕೆಲವೊಂದು ಪ್ರಿಕಾಷನ್ಸ್ ತೊಗೊಳೋದ್ರಿಂದ ಅವ್ರ ಸ್ಕಿನ್ನು ಪ್ರೊಟೆಕ್ಟೆಡ್ ಆಗಿರುತ್ತೆ. ಅವನ daily ಸ್ಕಿನ್ ಕೇರ್ ರಿಜೀಮ್ ಅಂತ ಅಂದರೆ, ಮೊದಲಿಗೆ ನಾನು ಅವನಿಗೆ ಮಾಮಾಅರ್ತ್ ಅವರ ಮಿಲ್ಕಿ ಸಾಫ್ಟ್ ಬೇದಿಂಗ್ ಬಾರ್ನ ಯೂಸ್ ಮಾಡಿ ಸ್ನಾನ ಮಾಡಿಸೋದು. ಇದು ಅವನ ಸ್ಕಿನ್ನನ್ನು ಚೆನ್ನಾಗಿ ಕ್ಲೀನ್ ಮಾಡೋದ್ರ ಜೊತೆಗೆ ಮಾಯಿಶ್ಚರೈಸ್ಡ್ ಆಗಿ ಕೂಡ ಇಡುತ್ತೆ. ಅದಾದ ತಕ್ಷಣ ನಾನು ಫಸ್ಟ್ ಕೆಲಸ ಮಾಡೋದೇ ಅವನಿಗೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋದು. ಇದಕ್ಕೂ ಕೂಡ ನಾನು ಮಾಮಾಅರ್ತ್ ಅವರ rich moisturising ultra light sunscreen with S P F fifty ಪ್ಲಸ್ನ use ಮಾಡ್ತೀನಿ. ಇದು ಅವನ ಸೆನ್ಸಿಟಿವ್ ಸ್ಕಿನ್ನನ್ನು ಸನ್ನಿಂದ ಬರುವಂಥ ultra violet A, ultra violet B ರೇಸಿಂದ protected ಆಗಿರುತ್ತೆ. ಹಾಗೆಯೇ ವಾಟರ್ ರೆಸಿಸ್ಟೆಂಟ್ ಆಗಿದೆ ಇದು. ಒನ್ ಟ್ವೆಂಟಿ ಮಿನಿಟ್ಸ್ವರೆಗೂ ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಕೂಡ ಆಗಿದೆ, ಮೇಡ್ ಸೇಫ್ ಸರ್ಟಿಫೈಡ್, ಹಾಗೆ ಟಾಕ್ಸಿನ್ ಫ್ರೀ ಕೂಡ ಆಗಿದೆ. ಇದರ ಟೆಕ್ಸ್ಚರು ತುಂಬ ಲೈಟ್ ವೆಯ್ಟ್ ಆಗಿದೆ, ತುಂಬ ಈಸಿಯಾಗಿ ಸ್ಕಿನ್ ಒಳಗೆ ಅಬ್ಸಾರ್ಬ್ ಆಗಿಬಿಡುತ್ತೆ. ಅದ್ರ ಜೊತೆಗೆ ಇದು ಕ್ಯಾರಿ ಮಾಡೋದು ಕೂಡ ತುಂಬ ಈಸಿ. ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗುವಾಗ, ಬೀಚಿಗೆ ಕರ್ಕೊಂಡು ಹೋಗುವಾಗ ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋದು, ಹ್ಯಾಂಡ್ ಬ್ಯಾಗಲ್ಲಿ ಹಾಕ್ಕೊಂಡು ಹೋಗೋದು. ಅಲ್ಲಿ ಹೋದ ತಕ್ಷಣ ನಾವು ಅಪ್ಲೈ ಮಾಡಿಬಿಟ್ಟು ಆಟ ಆಡೋಕ್ಕೆ ಬಿಟ್ಟರೆ ಆಯಿತು. ಸ್ಟ್ರೆಸ್ ಫ್ರೀಯಾಗಿ ಇರ್ಬೋದು. ಇದನ್ನು ಮುಖ ಮತ್ತು ಮೈ ಎಲ್ಲ ಕಡೆ ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಮಾಮಾಅರ್ತ್ ಅವರ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಹೇಳ್ತಾನೆ ಇರ್ತೀನಿ. ಅವರು ಟೂ ತೌಸಂಡ್ ಟ್ವೆಂಟಿ ಫೈವ್ ಒಳಗೆ ಒನ್ ಮಿಲಿಯನ್ ಟ್ರೀಸ್ನ ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೆ ನಿಮ್ಮ ಪ್ರತಿಯೊಂದು ಆರ್ಡರ್ನು ಟ್ರೀಗೆ ಲಿಂಕ್ ಮಾಡ್ತಾರೆ, ನಿಮಗೆ ಮೇಲ್ ಕೂಡ ಮಾಡ್ತಾರೆ. ನೀವು ಅದರ ಲೊಕೇಶನ್ನ ಟ್ರ್ಯಾಕ್ ಮಾಡ್ಬೋದು. ಹಾಗೆ ಅವರ ಆಫ್ಲೈನ್ ಪ್ರೆಸೆನ್ಸ್ ಬಗ್ಗೆ ಹೇಳಲೇಬೇಕಾಗಿಲ್ಲ, ಎಲ್ಲಿ ನೋಡಿದ್ರೂ ನಿಮಗೆ ಮಾಮಾಅರ್ತ್ ಪ್ರಾಡಕ್ಟ್ಸ್ ಕಾಣಿಸುತ್ತೆ. ಹಾಗೆಯೇ ನಿಮ್ಮ ಹತ್ತಿರದಲ್ಲೇ ಸಾಕಷ್ಟು ಮಾಮಾಅರ್ತ್ ಅವರ ಸ್ಟೋರ್ಸ್ ಕೂಡ ಸ್ಟಾರ್ಟ್ ಆಗಿದೆ. ನೀವು ಯಾವಾಗ ನೋಡಿದ್ರಿ ಸ್ಟೋರ್ನ ಅಂತ ಕಮೆಂಟಲ್ಲಿ ಬರ್ತಿಳಿಸಿ. ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ಟ್ವೆಂಟಿ ಪರ್ಸೆಂಟ್ ಆಫ್ ಸಿಗುತ್ತೆ ಮಾಮಾಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ. ಹಾಗೆ ನಿಮಗೆ ಮಾಮಾಅರ್ತ್ ಅವರ ಎಲ್ಲ ಪ್ರಾಡಕ್ಟ್ಸು Amazon, Flipkart, Nykaa ಹಾಗೆ ಮಾಮಾಅರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ ಸಿಗುತ್ತೆ. ನಿಮಗೆ ಬೇಕಾಗಿರೋ ಪ್ರತಿಯೊಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ನನಗಂತೂ ಬಿಸಿಲಲ್ಲಿ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ಈಗಂತೂ ಭಯನೇ ಆಗೋದಿಲ್ಲ. ಸೊ ಫೈನಲಿ ಸುಸ್ತಾಯಿತು ಅಲ್ಲಿಂದ ಬರೋ ಅಷ್ಟರಲ್ಲಿ. ಎಲ್ಲರೂ ಮಕ್ಳಿಗೂ ಎಲ್ಲರಿಗೂ ಸುಸ್ತಾಗಿ ಹೋಗಿತ್ತು. ಕಾ ವಾ ಇಲ್ಲಿಂದ ಹೋಗ್ತಾ ಜರ್ನಿಯಲ್ಲಿ ಮಲ್ಕೊಂಡಿದ್ರು, ವಾಪಸ್ ಬರ್ತಾ ಜರ್ನಿಯಲ್ಲಿ ಮಲಗಿರಲಿಲ್ಲ. ಸೊ ಮನೆಗೆ ಹೋದ್ಮೇಲೆ ಇಬ್ರಿಗೂ ಒಂದು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟಿದ್ವಿ. ಮಲಗಿದ್ಮೇಲೆ ಇಬ್ಬರು ಖುಷಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಸಂಜೆ ಹೊತ್ತು ಹೊರಗಡೆ ತುಂಬ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ಆ ಟೈಮಲ್ಲಿ ನಾವೆಲ್ಲರೂ ಹೊರಗಡೆ ಕುತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಏ ಎಲ್ಲರೂ ಒಟ್ಟಿಗೆ ಹೇಳ್ಬೇಕು. ಈವನ್ ಪೂಲಿಗೆ ಕರ್ಕೊಂಡು ಹೋಗುವಾಗಲೂ ನಾನು ಅವನಿಗೆ ಸನ್ಸ್ಕ್ರೀನ್ನ ಅಪ್ಲೈ ಮಾಡೇ ಕರ್ಕೊಂಡು ಹೋಗಿರ್ತೀನಿ. ಹಾಗೆ ನಾನು ಕೂಡ ಅಪ್ಲೈ ಮಾಡ್ಕೊಂಡಿರ್ತೀನಿ. ಇಲ್ಲಿ ನಮ್ಮ ಆಂಟಿ ಮನೆಯಲ್ಲಿ ಪೂಲ್ ಇದೆ. ಅವರು ಮಕ್ಕಳನ್ನೆಲ್ಲ ಇಲ್ಲಿ ಆಟ ಆಡ್ಸೋಣ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಇಬ್ಬರೂ ಕರ್ಕೊಂಡು ಹೋಗಿದ್ವಿ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು ಇಬ್ಬರು. ಟ್ಯೂಬ್ ಹಾಕ್ಕೊಂಡಿರಲಿಲ್ಲ. ಟ್ಯೂಬು ನಾನು ಈ ಎವ್ರಿ ಟೈಮ್ ತೊಗೊಂಡು ಬರ್ತಿದ್ದೆ, ಬಟ್ ಪೂಲ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಈ ಸತಿ ಪೂಲ್ಗೆ ಹೋಗೋಕ್ಕೆ ಟೈಮ್ ಇತ್ತು, ನಾನು ಟ್ಯೂಬ್ ತೊಗೊಂಡು ಬಂದಿರಲಿಲ್ಲ. ಸೊ ಹಾಗೇ ಅವನಿಗಿಲ್ಲಿ ಆಟ ಆಡಿಸ್ತಾ ಇದ್ದೆ ಎಡ್ಜಲ್ಲಿ. ಸೊ ಸೆಂಟ್ರಲ್ಲಿ ಕರ್ಕೊಂಡು ಹೋಗೋಕೆ ಸ್ವಲ್ಪ ಭಯ ಆಗ್ತಿತ್ತು ಒಬ್ಳಿಗೇನೆ. ಕಾರ್ತಿಕ್ ಕೂಡ ಇದ್ದಿದ್ರೆ ಇಬ್ಬರು ಸೇರಿ ಮಧ್ಯದವರೆಗೂ ಕರ್ಕೊಂಡು ಹೋಗ್ಬೋದಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಡೀಪ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಎಲ್ಲಿ ಡೀಪ್ ಕಡಿಮೆ ಇದೆಯೋ ಅಲ್ಲೇ ಆಟ ಆಡಿಸ್ತಾ ಕೂತಿದ್ದೀನಿ ಅವನಿಗೆ. ನಾನು ಕೂಡ ಸ್ವಿಮ್ಮಿಂಗ್ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಆಂಟಿ ಹತ್ರನೇ ಕಲ್ತ್ಕೋತಾ ಇದ್ದೀನಿ. charith ಕರ್ಕೊಂಡು ಹೋದಾಗ ಬರೀ ಅವ್ನಿಗೊಬ್ನಿಗೆ ಆಟ ಆಡಿಸ್ತಾ ಇರ್ತೀನಿ, ಅವನಿಗೊಬ್ನಿಗೆ ಬಿಟ್ಟು ನಾನು ಸ್ವಿಮ್ಮಿಂಗ್ ಕಲಿಯೋಕ್ಕಾಗೋದಿಲ್ಲ ಅಂತ. ಸೊ ಅವ್ನ ಮನೇಲಿ ಮಲಗಿದ್ದಾಗ ನಾನು ಆ ಟೈಮಲ್ಲಿ ಹೋಗಿ ಸ್ವಿಮ್ಮಿಂಗ್ ಕಲ್ತ್ಕೊಂಡು ಬರ್ತಾ ಇದ್ದೀನಿ. ಇನ್ನೂ ಎಕ್ಸ್ಪರ್ಟ್ ಆಗಿಲ್ಲ, ಬಟ್ ಸ್ಲೋಲಿ ಪ್ರೋಗ್ರೆಸ್ ಆಗ್ತಾ ಇದೆ. ಫುಲ್ ಕಲ್ತ ಮೇಲೆ ನಿಮಗೂ ಕೂಡ ತೋರಿಸ್ತೀನಿ. ಚರಿತಿಗಿಂತ ದಿಯಾಗೆ ಸ್ವಲ್ಪ ನೀರಲ್ಲಿ ಧೈರ್ಯ ಜಾಸ್ತಿ. charith ಎಷ್ಟು ಸತಿ ಬೀಚಲ್ಲೆಲ್ಲ ಆಟ ಆಡಿ ಬಂದ್ರೂ ಅವನಿಗೆ ಪೂಲಲ್ಲಿ ಇಳಿಯೋಕ್ಕೆ ಸ್ವಲ್ಪ ಭಯ. ಅವನಿಗಿಂತ ಜಾಸ್ತಿ ನನಗೆ ಭಯ ಆಗ್ತಿತ್ತು, ಯಾಕಂದರೆ ನನಗೆ ತುಂಬ ಹೊತ್ತು ಎತ್ಕೊಂಡು ಇಟ್ಕೊಳ್ಳೋಕ್ಕಾಗೋದಿಲ್ಲ, ಕೈ ಬೇರೆ ನೋವ್ತಿರುತ್ತೆ. ಅವನು ಸಾಕು ಸಾಕು ನಿಲ್ಲಿಸು ಅಂದಾಗ ಅಲ್ಲಿಂದ ಎತ್ಕೊಂಡು ಬಂದು ನಮ್ಮ ಬಾರ್ಡ್ರಲ್ಲಿ ಕರ್ಕೊಂಡು ಬಂದು ಕೂರ್ಸೋವರೆಗೂ ನನ್ನ ಕೈ ಸಪೋರ್ಟ್ ಮಾಡುತ್ತೋ ಇಲ್ವೋ ಅಂಥೇಳಿ ನಾನು ಡೀಪ್ ಹೋಗ್ತಾ ಇರಲಿಲ್ಲ, ಅಲ್ಲೇ ಇದ್ದೆ. ಕಾರ್ತಿಕ್ನ ತುಂಬ ಮಿಸ್ ಮಾಡಿಕೊಂಡೆ ನಾನು, ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿ ಆಟ ಆಡಿಸ್ಬೋದಿತ್ತು ಅಂತ. ಈಗ ಸದ್ಯಕ್ಕೆ ಹೊಸ ಟ್ಯೂಬೆಲ್ಲ ತೊಗೊಂಡು ಬಂದಿದ್ದೀವಿ, ಅದನ್ನೆಲ್ಲ ಹಾಕ್ಸ್ಕೊಂಡು ಕರ್ಕೊಂಡು ಹೋದರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ತಾನೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಟ್ಯೂಬ್ ಹಾಕ್ಕೊಂಡೆ ಸ್ವಲ್ಪ ಸ್ವಿಮ್ಮಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಲೋಲಿ ಟ್ಯೂಬ್ ಬಿಟ್ಟು ಬಿಟ್ಟು ಒಂಚೂರು ಚೂರೇ ಡಿಸ್ಟೆನ್ಸ್ ಹೋಗಿ ಹೋಗಿ ಈಗ ಒಂಚೂರು ಕಾನ್ಫಿಡೆನ್ಸ್ ಕೂಡ ಬಂದಿದೆ. ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಕೂಡ ಸ್ವಿಮ್ ಕಲ್ತೀನಿ ಅಂತ ಅನಿಸುತ್ತೆ. ಪ್ರೋಗ್ರೆಸ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಎಷ್ಟು ಸ್ವಿಮ್ ಕಲ್ತಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಸ್ವಿಮ್ಮು ಒಂದು ಇಂಪಾರ್ಟೆಂಟ್ ಲೈಫ್ ಸ್ಕಿಲ್ಲು. ಅಡುಗೆ ಕೂಡ ಅಷ್ಟೇ. ನೀರಲ್ಲಿ ಯಾವಾಗಾದರೂ ಎಮರ್ಜೆನ್ಸಿ ಇದ್ದಾಗ ಯಾರಾದರೂ ಬಿದ್ದಾಗ ಸೇವ್ ಮಾಡೋಕ್ಕಾಗಲಿ, ನಾವೇ ಬಿದ್ದಾಗ ನಮ್ಮನ್ನು ಸೇವ್ ಮಾಡ್ಕೊಳ್ಳೋಕ್ಕಾಗಲಿ ಸ್ವಿಮ್ಮಿಂಗ್ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಕಲಿಯೋಣ ಅಂತ ಕಲಿತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಬೇಡ ಅಂದ್ರೂ ಆಟೋಮೆಟಿಕಲಿ ವೆಯ್ಟ್ ಲಾಸ್ ಕೂಡ ಆಗುತ್ತೆ ಸ್ವಿಮ್ ಮಾಡೋದ್ರಿಂದ, ಎಕ್ಸಸೈಸ್ ಕೂಡ ಆಗುತ್ತೆ, ಫನ್ನಾಗಿ ಕೂಡ ಇರುತ್ತೆ. ಈ ಸಮ್ಮರಲ್ಲಿ ನೀರೊಳಗೆ ಇಳಿದ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ, ಹಾಯಾಗಿ ಅನಿಸುತ್ತೆ, ಅದಕ್ಕೋಸ್ಕರನೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಇವೆಂಟ್ನ ಶೇರ್ ಮಾಡ್ತಿದ್ದೀನಿ. ಅಮ್ಮ ಕೇಕ್ ಪ್ರಿಪೇರ್ ಮಾಡ್ತಿದ್ದಾರೆ ಆ ಇವೆಂಟ್ಗೋಸ್ಕರ. ಹಾಗೆ ಹೇಗೆ ಈಸಿಯಾಗಿ ರವೆ ಯೂಸ್ ಮಾಡಿಕೊಂಡು ಹೆಲ್ದಿ ಕೇಕ್ನ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಅಮ್ಮನ ರೆಸಿಪಿನ.
ಅದಕ್ಕೆಲ್ಲ ಹೇಗೆ ಹೇಗೆ ತಯಾರಿ ಮಾಡ್ಕೋತಾರೆ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ಇವತ್ತಿನ ಈ ವ್ಲಾಗ್ ಇಷ್ಟೇ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care, bye.